ಏನೇ ಮಾಡ್ಬೇಕಾದ್ರೂ ಡಿಸ್ಕಸ್ ಮಾಡ್ಕೊಂಡು ಮಾಡಿದ್ವಿ. ಯಾಕೆಂದ್ರೆ ಈ ಸಿನಿಮಾನ ನಾವು ಮಾಡುವಾಗ ಬಹುಶಃ ನೀವೆಲ್ಲ ಸಿನಿಮಾ ನೋಡಿದಿರಾ ಅನ್ಕೋತೀನಿ, ಸಸ್ಪೆನ್ಸ್ ಎಲ್ಲೂನು ಲೀಕ್ ಆಗ್ಬಾರ್ದು, ಯಾರ ಮೇಲೂ ನಾವು ಏನ್ ಅನ್ಕೊಂಡಿದೀವೋ ಅದು ಎಲ್ಲೂನು ಒಂಚೂರು ಯಾರ ಮೇಲೂ ಡೌಟ್ ಬರಬಾರ್ದು ಅಂತ ಬಹಳ ಕೇರ್ಫುಲ್ ಆಗಿ ಶೂಟಿಂಗ್ ಮಾಡಿದ್ವಿ ಸಿನಿಮಾನ. ಸೊ ಪ್ರತಿ ಹಂತದಲ್ಲೂ ಆಕ್ಚುಲಿ ನೋಡಕ್ ಹೋದ್ರೆ ನಾವು ಒಂದು ಸೀನ್ ಶೂಟ್ ಮಾಡ್ಬೇಕಾದ್ರೆ ಒಂದು ಕ್ಲೂ ಬಿಟ್ಬಿಟ್ಟಿದ್ರು ಡೈರೆಕ್ಟರ್, ಸಾರ್ ಇದು ಬಿಟ್ರೆ ಗೊತ್ತಾಗ್ಬಿಡುತ್ತೆ ಸಾರ್, ಕರೆಕ್ಟ್ ನಾವು ಯೋಚನೆ ಮಾಡಿರ್ಲಿಲ್ಲ. ಸೊ ಆಗೇನಾಗುತ್ತೆ, ಒಂದೊಂದ್ಸರಿ ಸಿಕ್ಕಾಪಟ್ಟೆ ಇನ್ವಾಲ್ವ್ಮೆಂಟ್ ಆದಾಗ್ಲೂ ಒಂದೊಂದ್ಸರಿ ಅದ್ರದ್ದು ಗ್ರಿಪ್ ಹೊಟ್ಟೋಗುತ್ತೆ. ಸೊ ಅದಕ್ಕೆ ನಾವೆಲ್ಲ ಕಂಪ್ಲೀಟ್ ಟೀಮ್ ಆಗಿ ವರ್ಕ್ ಮಾಡಿದಾಗ ಅದು ಒಂದು ಗ್ರಿಪ್ ಹಾಗೆ ಉಳ್ಕೊಳ್ಳುತ್ತೆ.
ಈ ಪಾತ್ರ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಮೇಡಮ್, ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ನನಗೆ ಒಂದು ಒಳ್ಳೆ ಸಿನಿಮಾ ಮಾಡಿರುವಂಥ ಸ್ಯಾಟಿಸ್ಫ್ಯಾಕ್ಷನ್. ಆ ಸಿನಿಮಾದಲ್ಲಿ ನಾವೊಂದು ಪಾತ್ರ. ಸೊ ಚಿಕ್ಕಮಂಗ್ಳೂರ್ಗೆ ಬೇರೆ ಕೇಸ್ಗೋಸ್ಕರ ಹೋಗ್ತಾನೆ, ಅಲ್ಲಿ ಬೇರೆ ಕೇಸ್ ಓಪನ್ ಆಗುತ್ತೆ. ಸೊ ಅದು ಒಂದು ನಾನು ಮಾಡಿರುವಂಥ ಒಂದು ನನ್ನ ಇಷ್ಟು ಸಿನಿಮಾಗಳಲ್ಲಿ ಮಾಡಿರುವಂಥ ಒಂದು ಅದ್ಭುತವಾದ ಪಾತ್ರ.
ಡಿಫ್ರೆಂಟ್ ಕ್ಯಾರೆಕ್ಟರ್. ಇನ್ನ ಇದು ಸ್ಟೋರಿ ಯಾವ ರೀತಿ ಸಕ್ಸಸ್, ಅಂದ್ರೆ ಈ ಸಿನಿಮಾ ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್?
ಮೇಡಮ್, ನನಗೆ ನಿಜವಾಗ್ಲೂ ಹೇಳ್ತೀನಿ, ಸಕ್ಸಸ್ಸು ಫೇಲಿಯರ್ ಬಗ್ಗೆ ನಾನು ಯೋಚನೆ ಮಾಡೋ ವ್ಯಕ್ತಿ ಅಲ್ವೇ ಅಲ್ಲ. ಇವತ್ತು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಅದನ್ನ ಇವತ್ತು ಜನಕ್ಕೆ ನಾವು ಅದನ್ನ ಕೊಡುಗೆಯಾಗಿ ನೀಡಿದ್ದೀವಿ. ಇವಾಗ ಅವರು ಜನ ಹೇಗೆ ಅದನ್ನ ರಿಸೀವ್ ಮಾಡ್ತಾರೆ ಅನ್ನೋದು ಬಹಳ ನನಗೆ ಇವತ್ತು ಸಿಕ್ಕಿದ್ದ ಬಹಳ ದೊಡ್ಡ ಕಾಂಪ್ಲಿಮೆಂಟ್ ಏನಂದ್ರೆ, ನಾನು ತ್ರಿವೇಣಿ ಥಿಯೇಟರ್ ಎಂಟರ್ ಆಗಿದ ತಕ್ಷಣ ಕೆಲವು ಪ್ರೇಕ್ಷಕರು ಆಪ್ತ ಮಿತ್ರ ಇದ್ದಂಗಿದೆ ಸರ್ ಸಿನಿಮಾ. ಎಲ್ಲೋ ಒಂದ್ ಕಡೆ ನಮ್ಗೆ ಅದು ಬಹಳ ದೊಡ್ಡ ಒಂದು ಕಾಂಪ್ಲಿಮೆಂಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ತಮ್ಮೆಲ್ಲರಿಗೂ ಗೊತ್ತು, ಆಪ್ತ ಮಿತ್ರ ಒಂದು ವರ್ಷ ಓಡಿದಂತ ಸಿನಿಮಾ.
ಈ ತರ ಒಂದು ಕಾಂಪ್ಲಿಮೆಂಟ್ ಸಿಕ್ಕಾಗ ಒಬ್ಬ ಪಾತ್ರಧಾರಿಗೆ, ಒಬ್ಬ ಆಕ್ಟರ್ಗೆ ಈ ತರ ಕಾಂಪ್ಲಿಮೆಂಟ್ ಸಿಕ್ಕಾಗ ತುಂಬಾ ಖುಷಿ ಆಗುತ್ತೆ.
ಹೌದು, ಯಾಕೆಂದ್ರೆ ಆಪ್ತ ಮಿತ್ರ ಒಂದು ವರ್ಷ ಓಡಿದಂತ ಸಿನಿಮಾ ನಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಬಹುಶಃ ಎಲ್ಲೋ ಈ ಸಿನಿಮಾನು ಒಂದು ವರ್ಷ ಓಡುತ್ತೆ ಅಂತ ನಮ್ಗೆ ಆಸೆ. ನೋಡೋಣ, ಅದು ಜನರ ಕೈಲಿದೆ, ಅವ್ರ ಕೈಲಿದೆ. ಹೌದು, ಎದೆಗಾರಿಕೆ ಲಾಸ್ಟ್ ಮಾಡಿದ ಎದೆಗಾರಿಕೆ, ಎದೆಗಾರಿಕೆ ಆದ್ಮೇಲೆ ಮತ್ತೆ Kangaroo, Kangaroo ಆದ್ಮೇಲೆ ಮತ್ತೆ ಇನ್ನೆರಡು ಸಿನಿಮಾ ಅವರೇ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಆಮೇಲೆ ಕೊಡ್ತೀನಿ
ಕಾಂಗರೂ ಅನ್ನೋ ಒಂದು ಹೆಸರು ಇದಕ್ಕೆ ಯಾವ ರೀತಿ?
ಮೇಡಮ್.
ಆಚೆ ಹೋಗ್ಬೇಕಾದ್ರೆ ಆಪ್ತ ಮಿತ್ರ ಇದ್ದಂಗಿದೆ ಅಂತ ಅಲ್ವಾ? ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ಆ ಒಂದು ಥ್ರಿಲ್ಲಿಂಗ್ ಎಲಿಮೆಂಟ್ ಇದೆ ಅಂತ ಮತ್ತೆ ಫ್ಯಾಮಿಲಿ ಎಲಿಮೆಂಟ್ ಇದೆ ಅಂತ ಹೇಳಕ್ಕೋಸ್ಕರ ಆ ಸಿನಿಮಾನ ಉದಾಹರಣೆಗೆ ತಗೋತಿದ್ದಾರೆ ಅಂತ ನಾನ್ ಅನ್ಕೊಂಡಿದೀನಿ. ಸೊ ಸಖತ್ ಎಕ್ಸೈಟಿಂಗ್ ಅನುಭವ ನನಗೆ. ಇದು ನನ್ ಫಸ್ಟ್ ಟೈಮ್ ಇಷ್ಟು ಎಕ್ಸೈಟ್ ಆಗಿರೋ ಸಿನಿಮಾ ರಿಲೀಸ್ ದಿನ ನಾನು, because ಈ ಸಿನಿಮಾ ಅಷ್ಟು ಒಳ್ಳೆ ಕ್ವಾಲಿಟಿ ಬಂದಿದೆ. ಸೊ ನಾನು ಮೇನ್ ಆಗಿ ಕಿಶೋರ್ ಮೇಘ್ರಮನೆ ನಮ್ಮ ನಿರ್ದೇಶಕರಿಗೆ, ಸಿನಿಮಾಟೋಗ್ರಫರ್ Uday Leela ಸರ್ಗೆ ಅಂಡ್ ಸಾಧು ಸರ್ಗೆ, Aditya ಅವ್ರಿಗೆ thank you so much, you are so wonderful. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ಬಂದಿರೋ ಅಷ್ಟು ಆಡಿಯನ್ಸ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಸಿನಿಮಾನ. ಈ ಮನೆಗೆ ಹೋಗ್ಬಿಟ್ಟು ನನ್ನ ಫ್ಯಾಮಿಲಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾ ಇದಾರೆ. ಇದಕ್ಕಿಂತ ಇನ್ನೇನು ಒಳ್ಳೆ ಕಾಂಪ್ಲಿಮೆಂಟ್ ಬೇಕು ಅಂತ ನಂಗೆ ಅನ್ಸಲ್ಲ.
ನಿಮ್ ಪಾತ್ರದ ಬಗ್ಗೆ ಎಷ್ಟು ಖುಷಿ ಇದೆ?
ನಂಗೆ ತುಂಬಾ ಖುಷಿ ಇದೆ. ಆಕ್ಚುಲಿ ಈ ತರ ಸ್ಕೋಪ್ ಸಿಕ್ಕಿದಾಗ ನಮ್ಗೆ ಕರಿಯರ್ ಅಲ್ಲಿ ಒಂದು ಮೈಲಿಗಲ್ಲು ಅಂತ ನಾನು ಅನ್ಕೊಳ್ತೀನಿ. So yeah, thank.